ಏನು ಆಟ ಆಡ್ತಾ ಇದ್ದೀರಾ? ಏನಿದು ಹೇಳ್ಬೇಕು, ಮಾತಾಡಿ. ಏನು ಆಟ ಆಡ್ತಿದ್ದೀರಾ?
ಅವ್ವ ಮಗಟ.
ಏನಾಟ? ಅವ್ವ ಮಗ ಆಟ. ಯಾರಿಲ್ಲಿ ಅವ್ವ? ಯಾರವ್ವ? ಇವ್ರವ್ವನಾ? ಮಗಳು ಯಾರು?
ನಾನು
ಓ, ನೀವು ಮೂರು ಜನ ಮಕ್ಕಳಾ? ಅಮ್ಮ ಏನು ಮಾಡ್ತಿದ್ದಾರೆ?
ಅಡುಗೆ ಮಾಡ್ತಿದ್ದಾರೆ.
ಅಮ್ಮ ಅಡುಗೆ, ಏನು ಅಡುಗೆ? ಏನದು ತೋರಿಸಿ, ನಾನು ನೋಡ್ತೀನಿ.
ಮುದ್ದೆ ಮತ್ತೆ ಸಾಂಬಾರು.
ಮುದ್ದೆ, ಮುದ್ದೆ ಸಾಂಬಾರಾ? ಇವ್ರು ಯಾಕೆ ಇಲ್ಲೊಬ್ರು ಸಪ್ರೇಟ್ ಇದ್ದಾರೆ? ಇವ್ರು ಯಾರು?
ಅವ್ರ ಅಜ್ಜಿ.
ಓ, ಇವ್ರ ಅಜ್ಜಿನಾ? ಏನು ಅಜ್ಜಿ ನಿಮ್ಮ ಹೆಸರು?
ಸೇವಂತಿ. ಸೇವಂತಿ.
ಸೇವಂತಿ ಅಜ್ಜಿನಾ? ಸೇವಂತಿ ಅಜ್ಜಿ ಏನು ಆಟ ಆಡ್ತಿರೋದು? ಕಾರು, ಡಬ್ಬ. ಏನು ಅಡುಗೆ ಮಾಡ್ತಿದ್ಯಾ? ಏನದು ಸಾಂಬಾರು? ಹಾಂ, ಚೆನ್ನಾಗಿದೆ ಮಕ್ಕಳ. ಓ, ಇದೆಲ್ಲ ನಿಮ್ಮ ಆಟದ ಥಿಂಗ್ಸಾ? ಏನಿದೆಲ್ಲ? ಡಬ್ಬಗಳು, ಗ್ಲಾಸ್. ಸ್ಕೂಲಿಗೆ ಹೋಗಲ್ವಾ ನೀವು? ಎಷ್ಟನೇ ಕ್ಲಾಸು?
ಇವತ್ ಇವತ್ತು ಭಾನುವಾರ.
ಇವತ್ತು ಭಾನುವಾರ ರಜಾ. ಯಾವ ಊರು ನಿಮ್ಮದು?
ನಮ್ದು ಇದೇ ಊರು.
ಪುರತ್ಕಟ್ಟೆ. ಪುರತ್ಕಟ್ಟೆ. ಸೊ ನೀವೆಲ್ಲ ಯಾವ ಆಟ ಆಡ್ತಿದ್ದೀರಾ?
ಅವ್ವ ಮಗ.
ಅವ್ವ ಮಗ ಆಟನಾ? ಈ ಅವ್ವನಿಗೆ ಮೂರು ಜನ ಮಕ್ಕಳು. ಅವನ ಹೆಸ್ರೇನು?
ಒಬ್ಳ ಹೆಸರು ರಚಿತಾ, ಒಬ್ಳ ಹೆಸರು ಪ್ರಶಾಂತಿ.
ಪ್ರಶಾಂತಿ.
ಅವನ ಹೆಸರು ಅವನ ಹೆಸ್ರೇನು?
ಎಲ್ಲಿ ರಚಿತಾ?
ರಚಿತಾ ಅವನ ಹೆಸರು. ಈ ಮಗಳ ಹೆಸರು?
ಅನುಷಾ.
ಅನುಷಾ.
ಅನುಷಾ ದೊಡ್ಡ ಮಗಳು. ನೀ ಯಾವ ಮಗಳು?
ಅವಳು ನಿಸರ್ಗ.
ನಾನು ನಿಸರ್ಗ.
ಏನೋ ನಿಸರ್ಗ. ಹಾಂ, ಈ ಮಗಳು
ಪ್ರಶಾಂತಿ.
ಪ್ರಶಾಂತಿ. ಆಟ ಆಡಿ, ಚೆನ್ನಾಗಿ ಆಟ ಆಡ್ತಾ ಇದ್ದೀರಾ. ಅದೆಲ್ಲ ನಿಮ್ಮ ಆಟ ಥಿಂಗ್ಸಾ? ಹ್ಞೂ. ಸೊಪ್ಪು ಕಟ್ ಮಾಡ್ತಿರೋದಲ್ಲ ಸೊಪ್ಪು ಸಾಂಬಾರಿಗೆ? ಏನು ಸೊಪ್ಪು ಅದೆಲ್ಲ? ಹಾಂ,
ಅಣ್ಣೆ ಸೊಪ್ಪು. ಅಣ್ಣೆ ಸೊಪ್ಪು.
ಏನು ಸೊಪ್ಪು?
ಅಣ್ಣೆ ಸೊಪ್ಪು.
ಎಣ್ಣೆ ಸೊಪ್ಪು, ಉಪ್ಪು ಸಾಂಬಾರು. ನೀವೇನು ಮಾಡ್ತಿರೋದು?
ನಾನು ಮುದ್ದೆ.
ಮುದ್ದೆ ಎಲ್ಲಿ ತೋರಿಸಿ, ಮುದ್ದೆ ಹೆಂಗಿದೆ?
ತೋರ್ಸು ತೋರ್ಸು.
ಮುದ್ದೆ ತೋರಿಸಿ, ಮುದ್ದೆ ನೋಡೋಣ.
ಇಲ್ಲಿ.
ಓ, ಎಷ್ಟು ಒಂದು ಮುದ್ದೆ! ಏನು ಮುದ್ದೆ ಇದು? ರಾಗಿ ಮುದ್ದೆನಾ? ತೋರಿಸಿ ತೆಗೆದು ಒಂದು ಕೈಯಲ್ಲಿ. ರಾಗಿ ಮುದ್ದೆ ಮತ್ತು ಉಪ್ಪು ಸಾಂಬಾರು, ಅಣ್ಣೆ ಸೊಪ್ಪು ಸಾಂಬಾರು. ಸೂಪರ್ ಮಕ್ಕಳ.